ಬ್ಯಾನ್ ಆನ್ ಡೇಂಜರಸ್ ಐಟಮ್ಸ್ ಲೈಕ್ ಫೈರ್ ಕ್ರ್ಯಾಕರ್ಸ್ ಆಮೇಲೆ ವೆಪನ್ಸ್ ಇಂಥದ್ದು ಅಲ್ಲಿ ಪ್ರೊಹಿಬಿಷನ್ಸ್ ಆನ್ ಅನ್ಲೈಸೆನ್ಸ್ಡ್ ಬೌನ್ಸರ್ಸ್ ಬೌನ್ಸರ್ಸ್ ಕೂಡ ವೆರಿಫಿಕೇಶನ್ ಇರಬೇಕು ಬ್ಯಾಕಪ್ ಪವರ್ ಸಪ್ಲೈ ಮೋಸ್ಟ್ ಇವೆಂಟ್ ಕ್ಲೀನಪ್ ಅಂದರೆ ಇವೆಂಟ್ ಆದಮೇಲೆ ಎಲ್ಲ ಆ ಏರಿಯಾ ಎಲ್ಲ ಸ್ವಚ್ಛ ಇಟ್ಕೊಡ್ಬೇಕು ಕ್ಯೂ ಮ್ಯಾನೇಜ್ಮೆಂಟ್ ಇದು ಬಹಳ ದೊಡ್ಡ ಸಮಸ್ಯೆ ಇದೆ ಈ ಜನ ತುಂಬ ಜಾಸ್ತಿ ಇರ್ತದೆ ಸೊ ಕರೆಕ್ಟಾಗಿ ಅವ್ರು ಕ್ಯೂ ಮ್ಯಾನೇಜ್ ಮಾಡಬೇಕು म्यूजिक मत डीजे और करेक्ट याद प्रमोकेटिव वो एब्यूसव अथवा रिजियस सेटिमेंट हटर में वो प्ले मत ग्लसूटम्स नोटिकली इको या डेंजा फैमिली सेशन पासिबल सप्रेट इको लिखर स्टाक रिकॉर्ड मेन्टेन्न कर बट नमु कैकार ಝೀರೋ ಟಾಲರೆನ್ಸ್ ಫಾರ್ ಡ್ರಗ್ಸ್ ಅಂಡ್ ಮಾರ್ಕೆಟಿಂಗ್ಸ್ ಆಗಿದೆ ಅವೇರ್ನೆಸ್ ಪೋಸ್ಟರ್ಸ್ ಮತ್ತೆ ಎಕ್ಸಿಟ್ ಎಕ್ಸಿಟ್ ಆದರೆ ಒಮ್ಮೆ ಎಲ್ಲ ಎಕ್ಸಿಟ್ ಆದರೆ ಸಮಸ್ಯೆ ಆಗ್ತದೆ ಸೊ ಸ್ಟಾಗರ್ಡ್ ಆಗಿ ಎಕ್ಸಿಟ್ ಪ್ಲಾನ್ಸ್ ಅವ್ರು ನಮಗೆ ತೋರಿಸ್ಬೇಕು ಮತ್ತು ಅವ್ರದ್ದು ಎಲ್ಲ ಟೋಟಲ್ ಈವೆಂಟ್ ಏನೇನು ಮಾಡಿದರೆ ಅವರು ಅದರಲ್ಲಿ ಈವೆಂಟ್ ಪ್ಲ್ಯಾನ್ ಸೆಕ್ಯೂರಿಟಿ ಪ್ಲ್ಯಾನ್ ಎಕ್ಸ್ಪೆಕ್ಟೆಡ್ ಫುಡ್ ಫಾಲ್ ಮತ್ತು ಲೈಝ್ನಿಂಗ್ ನಮ್ಮ ಲೈಝ್ನಿಂಗ್ ಆಫೀಸರ್ ಜೊತೆಗೆ ಸಂಪರ್ಕಿಸಿ ಮತ್ತೆ ಎಮರ್ಜೆನ್ಸಿ ಅಸಿಸ್ಟೆನ್ಸ್ಗೋಸ್ಕರ ಅವ್ರಿಗೆ ಏನು ಅವ್ರಿಗೆ ವ್ಯವಸ್ಥೆ ಮಾಡಿದರೆ ಅದೆಲ್ಲ ನಮ್ಮ ಜೊತೆಗೆ ಶೇರ್ ಮಾಡಬೇಕು ಸ್ಟಾಫ್ ಕೂಡ ಕುಡಿಬಾರ್ದು ಯಾಕಂದರೆ ಸ್ಟಾಫ್ ಕುಡಿದ್ರೆ ಅವರ ಸಮಸ್ಯೆ ಮಾಡಬಾರ್ದು ಮತ್ತು ಮೇಂಟೈನ್ ಪೀಸ್ ಆ್ಯಂಡ್ ಪಬ್ಲಿಕ್ ಸೇಫ್ಟಿ ಅದರಲ್ಲಿ ನಮ್ಮ ಮ್ಯಾಜಿಕ್ ಬಾಕ್ಸಸ್ ನಾವು ಕೊಡ್ತಾ ಇದ್ದೀವಿ ಕ್ಯಾಮ್ರಾಸು ಫೀಡ್ಗೋಸ್ಕರ ನಮ್ಮ ಕಮಾಂಡರ್ಗೋಸ್ಕರ ಅದೆಲ್ಲ ಸಪ್ಲೈ ಮಾಡಬೇಕು ಇದೆಲ್ಲ ಸಂಕ್ಷಿಪ್ತವಾಗಿ ನಾವು ಮೂವತ್ತು ಪಾಯಿಂಟ್ಸ್ ಒತ್ತು ಕೊಡ್ತೀವಿ ನಿಮಗೆ ಡಿಟ ಅದರ ಬಗ್ಗೆ ಅವರು ಎಲ್ಲ ತಿಳುವಟಿಕೆ ಕೊಟ್ಟಿದ್ದೀವಿ ಅವ್ರ ಕಡೆಯಿಂದ ಕೂಡ ನಾವು ಕೆಲವು ವಿಷಯ ಕೇಳಿ ಅವರು ಕೇಳಿದರು ಎಕ್ಸ್ಟೆನ್ಷನ್ ಆಫ್ ಟೈಮ್ ಬಗ್ಗೆ ನಾವು ಎಕ್ಸ್ಟೆನ್ಷನ್ ಟೈಮ್ ಪ್ರಶ್ನೆ ಇಲ್ಲ ಒಂದು ಗಂಟೆ ಏನಿದೆ ಅಲ್ಲಿವರೆಗೆ ಹೋಗ್ತದೆ ಜೊತೆಗೆ ಕೆಲವರು ಅವರು ನಾವು ಸಲಹೆ ಸೂಚನೆ ಮೇಲೆ ಅವರು ಕೂಡ ಒಪ್ಕೊಂಡ್ರು ಮತ್ತು ನಮ್ಮ ಪೊಲೀಸ್ ಬಗ್ಗೆ ಅವ್ರಿಗೆ ಕೂಡ ಗೌರವ ಇದೆ ಅವರು ಹೇಳಿದ್ದಾರೆ ನಾವು ನಮ್ಮ ಟ್ಯಾಗ್ ಇದೆ ಸೆಲೆಬ್ರೇಟ್ ರೆಸ್ಪಾನ್ಸಿಬಿಲಿ ರೆಸ್ಪಾನ್ಸಿಬಿಲಿ ಅದು ಜವಾಬ್ದಾರಿಯಿಂದ ಆಚರಿಸೋಣ ಅಂತ ಅದು ಕೂಡ ಅವರು ಕೂಡ ನಮ್ಮ ಜೊತೆಗೆ ಇದರಲ್ಲಿ ಜೊತೆಗಿದ್ದಾರೆ ಸೊ ಇಷ್ಟೆಲ್ಲ ನಾವು ಹೇಳಿ ಯಾವುದು ಐದುಕರ ಘಟನೆ ಆದಂತೆ ನೋಡ್ಕೊಳ್ಲಿಕ್ಕೆ ನಾವು ಅವ್ರಿಗೆ ಮೀಟಿಂಗ್ ಕರೆದಿದ್ದೀವಿ ಮತ್ತು ಸಲಹೆ ಸೂಚನೆ ಕೊಡ್ತೀವಿ